ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಪ್ಪತ್ತಾರು ವರ್ಷ ದೇಶ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದಿದ ಶ್ರೀ ಮೈಲಾರಪ್ಪ ಫಕೀರಪ್ಪ ಮ್ಯಾಟಣ್ಣನವರಿಗೆ ಸನ್ಮಾನ ಮಾಡಲಾಯಿತು. ತಾಲೂಕಿನ ಬ್ಯಾಲೆಹೊಸೂರು ಗ್ರಾಮದ ಶ್ರೀ ಮೈಲಾರಪ್ಪ ಫಕೀರಪ್ಪ ಮ್ಯಾಟಣ್ಣನವರವರು ಭಾರತೀಯ ಬಿಎಸ್ಎಫ್ನಲ್ಲಿ ಇಪ್ಪತ್ತಾರು ವರ್ಷ ದೇಶ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದಿ ಗುರುವಾರ ಸ್ವಗ್ರಾಮಕ್ಕೆ ಆಗಮಿಸಿದ್ರು. ಲಕ್ಷ್ಮೇಶ್ವರಕ್ಕೆ ಆಗಮಿಸಿದಂತೆ ಅವರನ್ನ ಭವ್ಯ ಮೆರವಣಿಗೆ ಮೂಲಕ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆಯನ್ನ ಮಾಡಲಾಯಿತು. ನಂತರ ತಮ್ಮ ಸ್ವನಿವಾಸದಲ್ಲಿ ಸೇವಾ ನಿವೃತ್ತಿಯನ್ನು ಹೊಂದಿದ ಶ್ರೀ ಮೈಲಾರಪ್ಪ ದಂಪತಿಗಳನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸೋದರರಾದ ಫಕೀರೇಶ್ ಮ್ಯಾಟಣ್ಣವರು, ಇಪ್ಪತ್ತಾರು ವರ್ಷಗಳ ಕಾಲ ಭಾರತೀಯ ಸೇವೆಯಲ್ಲಿ ಧೈರ್ಯದಿಂದ ದೇಶ ಸೇವೆ ಸಲ್ಲಿಸಿ ನಮ್ಮ ಬಾಲೆಹೊಸೂರು ಗ್ರಾಮಕ್ಕೆ ಮಾತ್ರವಲ್ಲದೆ ತಾಲೂಕಿನ ಜಿಲ್ಲೆಯ ಜನತೆಗೆ ಹೆಮ್ಮೆ ಪಡುವಂತೆ ಮಾಡಿದ್ದಾರೆ ಎಂದರು. ಇವರ ಸೇವಾ ನಿವೃತ್ತಿ ಕ್ಷಣಗಳನ್ನು ನೋಡಲು ತಮ್ಮ ತಂದೆಯ ತಾಯಿಗಳ ಇರಬೇಕಾಗಿತ್ತು ಎಂದು ಭಾವುಕದ ನುಡಿಗಳನ್ನು ಆಡುವಾಗ ತಮ್ಮ ಕಣ್ಣಲ್ಲಿ ನೀರು ಸಹ ಬಂದವು. ಈ ಸಮಯದಲ್ಲಿ Gadag depot D C Devaraj, Lakshmeshwar depot manager Savita Adi, Lakshmeshwar taluk guarantee ಅಧ್ಯಕ್ಷ ರಾಜು ಮಡಿವಾಳರ್, ತಿಪ್ಪಣ್ಣ ಸಂಶಿ, ಹನುಮಂತಪ್ಪ ಮ್ಯಾಟನ್ನವರ್, ಅಂಬರೀಶ್ ಗುಡಗಂಟಿ, ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಮತ್ತು ಮಾಜಿ ಸೈನಿಕರು ಸೇರಿದಂತೆ ಅನೇಕ ಮುಖಂಡರು, ಮ್ಯಾಟನ್ನವರ್ ಬಂಧುಗಳು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಅಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಅವ್ರ ಮೇರಾ ಈ ತಾಯಿಯರು, ಮೇರಾ ಸಂಬಂಧಿಕ ಎಲ್ಲ ವರ್ಗದವ್ರಿಗೆ, ಸ್ಪೆಷಲಿಯಾಗಿ ನನ್ನ ಒಡ ಹುಟ್ಟಿದ ತಮ್ಮನಾದ ಹನುಮಂತನಿಗೆ ಈ ಎಲ್ಲ ಅಭಿನಂದನೆ. ಮೇರಕ್ಕೆ ಏ ಇದು ನಮಗೇನು ಅಭಿನಂದನೆ ಮಾಡಿದಾರಲ್ಲ, ಎಲ್ಲ ಅವಂದು ಇದು. ನಮ್ಮ ಆ ತಮ್ಮನಾದ ಇನ್ನೊಬ್ಬ ಫಕೀರೇಶ ಅವ್ರು, ಇನ್ನುಳಿದ ಎಲ್ಲ ನನ್ನ ಸಂಬಂಧಿಕರು, ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೆ ನನ್ನ ಧನ್ಯವಾದ. ಇಷ್ಟೊಂದು ಅಭಿನಂದನೆ ನನಗೆ ಸಿಗುತ್ತಂತ ನಾನು ಜೀವಮಾನದಲ್ಲಿ ನಾನು ಅಂದ್ಕೊಂಡಿರ್ಲಿಲ್ಲ. ಹಾಂ, ಇಷ್ಟೊಂದು ಅಭಿನಂದನೆ ನನಗೆ ಸಿಗುತ್ತಂತ ನಾನು ಇವತ್ತು ಇವತ್ತೇ ನಾನು ಈಗ ನೋಡಿದ್ದು. ಈವರೆಗೂ ನಾ ಯಾ ಸ್ಟೇಜ್ ಮೇಲೆ ಹತ್ತಿಲ್ಲ, ಯಾ ಇದನ್ನು ಮಾಡಿಲ್ಲ. ಆದ್ರೆ ನನಗೆ ಇದು ಒಂದೇ, ನಾ ಇಪ್ಪತ್ತಾರು ವರ್ಷದ ಜೀವ ಇದನ್ನ ಇದು ಸೇವೆ ಮಾಡಿ ಬಂದಿರೋದು, ಅದೇ ನನಗೆ ಹೆಮ್ಮೆ.
ಸೈನಿಕ ದೇವರುಗಳಿಗೆ ಮತ್ತು ಶ್ರದ್ಧೆಯ ತಾಯಂದಿರಿಗೆ, ನನ್ನ ಮನೆತನದ ಯಾವತ್ತೂ ಬಂಧು ಬಳಗಕ್ಕೆ ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನ ಹೇಳಿ, ಬಹುಶಃ ನನಗಂತೂ ಬಹಳ ಹಂಡೆ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಇವತ್ತಾಗಿದೆ. ಯಾಕಂತ ಹೇಳಿದ್ರೆ, ನನ್ನ ಮನೆತನದಿಂದ ಒಬ್ಬ ಸೈನಿಕ ಇಪ್ಪತ್ತಾರು ವರ್ಷಗಳ ಕಾಲ ಸುದೀರ್ಘ ಈ ದೇಶ ಸೇವೆಯನ್ನ ಯಶಸ್ವಿಯಾಗಿ ಮಾಡಿ ಮತ್ತೆ ಮರುಜನ್ಮ ಪಡೆದು ಇವತ್ತು ತಾಯ್ನಾಡಿಗೆ ಆಗಮಿಸಿರುವ ಸಂದರ್ಭದಲ್ಲಿ ವಿಶೇಷವಾಗಿ ಆ ಪುಣ್ಯಾತ್ಮನ ಸೇವೆಯಿಂದ ನನ್ನ ಮನೆತನದ ಹೆಸರು ಬಹಳ ಎತ್ತರಕ್ಕೆ ಹೋಗಿದೆ ಅಂತ ಹೇಳಿ ನಾನಂತೂ ಇವತ್ತ ಖುಷಿ ಪಟ್ಟಿದ್ದೇನೆ. ಯಾಕಂತ ಹೇಳಿದ್ರೆ, ಇವತ್ತ ನಮ್ಮ ದೊಡ್ಡಪ್ಪ ದೊಡ್ಡವ್ವ ಇರಬೇಕಾಗಿತ್ತು. ಇವರ ಒಂದು ಎಲ್ಲ ಒಂದು ಸಂತೋಷದ ಈ ಪರಿಸರದಲ್ಲಿ ಇವತ್ತು ತನ್ನ ಮಗನ ದೇಶ ಸೇವೆಯನ್ನು ಮುಗಿಸಿ ಬಂದಿರುವಂತ ಈ ಸಂತೋಷದ ಕ್ಷಣವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅವರು ಇವತ್ತಿರ್ಬೇಕಾಗಿತ್ತು. ಬಹುಶಃ ಬಹಳ ಕಷ್ಟಪಟ್ಟು.